ನಮಸ್ಕಾರ ಸ್ನೇಹಿತರೆ, ನಮ್ಮ ಹೆಸರು Dr.v.venkatesh ಅಂತ. ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇವತ್ತು ಎಪಿಸೋಡು ಬಹಳ ಮುಖ್ಯವಾದದ್ದು. ಹಿಂದೆ ಪ್ರತಿಯೊಬ್ಬ ರೈತರು ಇದನ್ನು ಅವರವರ ಜಮೀನಿಗೆ ಹಾಕಿ ಅವರು ಸೇವನೆ ಮಾಡಿ ಮಾರಲಿಕ್ಕೂ ಒಂದು ಅವಕಾಶ ಆಗ್ತಾಯಿತ್ತು. ಆದರೆ ಈಗ ಎಲ್ಲ ಮಾಯವಾಗಿಬಿಟ್ಟಿದೆ, ಸಿಕ್ಕುವುದೇ ಇಲ್ಲ. ದೀಪಾವಳಿ ಹಬ್ಬ ಬಂದಾಗ ಈ ಒಂದು ಹೂವನ್ನು ಕಲೆಕ್ಟ್ ಮಾಡಿಕೊಂಡು ಮನೆಯ ಮುಂದೆ ಎರಡು ಬಾಗಿಲ ಪಕ್ಕದಲ್ಲಿ ಸಗಣಿಯನ್ನು ಹಾಕಿ ಅದಕ್ಕೆಲ್ಲ ಇದನ್ನು ಸುಚ್ಚಿ ಆರ್ನಮೆಂಟಲ್ ಥರ ಇದು ಮಾಡ್ತಾಯಿದ್ರು. ಮತ್ತು ದೃಷ್ಟಿ ತೆಗೆದು ಇದು ಮಾಡ್ತಾರೆ. ಈಗ ಅದೆಲ್ಲ ಹೋಗಿದೆ ಸ್ನೇಹಿತರೆ. ಇದೆಲ್ಲ ಹೋಗಿ ಈಗೆಲ್ಲ ರಂಗೋಲಿ ಆಗಲಿ ಪ್ರತಿಯೊಂದೇ ಆಗಲಿ ಆರ್ಟಿಫಿಷಿಯಲ್ ಪೇಂಟೆಲ್ಲ ಹಾಕ್ಬಿಟ್ರೆ ವರ್ಷಾನುಗಟ್ಟಲೆ ಇರ್ತದೆ, ಆ ಥರ ಇದೆ. ಇದು ನೈಜರ್ ಅಂತಾರೆ ಇದನ್ನು ಇಂಗ್ಲೀಷಲ್ಲಿ, ಉಚ್ಚೆಲ್ಲು ಅಂತ. ಉಚ್ಚೆಲ್ಲು ಅಂತ ಇದರಲ್ಲಿ ಎಣ್ಣೆ ತೆಗಿತಾರೆ. ಚಟ್ನಿ ಭಾರಿ ಚೆನ್ನಾಗಿರ್ತದೆ, ಮತ್ತು ಆ ಚಟ್ನಿನೂ ಬಹಳ ರುಚಿಕರ ಇರ್ತದೆ, ಮತ್ತು ಅದರಲ್ಲಿರುವ ಅಂಶ ಭಾರಿ ನಮಗೆ ಬೇಕಾಗುತ್ತೆ. ಈ ಒಂದು ಹುಚ್ಚೆಳ್ಳು ಸೇವನೆಯಿಂದ ನಮಗೆ ಅನೇಕ ರೀತಿಯ ಒಳ್ಳೆಯದನ್ನಾಗುತ್ತೆ. ಮತ್ತು ಈಗೆಲ್ಲ ರೆಡಿಮೇಡಲ್ಲೇ ಸೇವನೆ ಮಾಡಿ ನಾವೆಲ್ಲ ರೆಡಿಮೇಡ್ ಆಗ್ತಾಯಿದ್ದೀವಿ. ಆದರೆ ಈ ಪ್ರಕೃತಿ ಸಿಕ್ಕುವಂತಹ ಹುಚ್ಚೆಳ್ಳನ್ನು ನಾವು ಸೇವನೆ ಮಾಡಬೇಕು. ಇದು ಅನೇಕರು ನಾವು ನೋಡೇ ಇಲ್ಲ ಅಂದರು, ನೋಡಿ ಇವತ್ತು ಪರಿಚಯ ಮಾಡಿಕೊಡ್ತಾಯಿದ್ದೀವಿ. ಈ ಥರ ಪ್ಲಾಂಟೇಶನ್ಸ್ ಇರ್ತದೆ ಇದು. ಈ ಥರ ನೋಡಿ ಬುಡದಿಂದ ಬಾಟಮಿಗೆ ಇದು ಮಾಡ್ತಾಯಿದ್ದೀವಿ. ದಯವಿಟ್ಟು ಇದನ್ನು ನೋಡಿ, ಎಲ್ಲ ಸಿಕ್ಕಿದ್ರೆ ಬಿಡಬೇಡ್ರಿ. ಪ್ರತಿಯೊಬ್ಬರು ರೊಟ್ಟಿಗೆ, ಮುದ್ದೆಗೆ ಎಲ್ಲಕ್ಕೂ ಭಾರಿ ರುಚಿಕರವಾಗಿರ್ತದೆ. ಇಂತಹ ಒಂದು ನಾವು ಹುಚ್ಚೆಳ್ಳನ್ನು ಸೇವನೆ ಮಾಡ್ತಾ ಬಂದರೆ ದೇಹಕ್ಕೆ ಯಾವುದೇ ರೀತಿಯ ಹಾನಿಕರ ಇಲ್ಲ, ದೇಹಕ್ಕೆ ಬೇಕಾದ ಅಂಶವನ್ನು ಸಿಗುತ್ತೆ. ಈ ಒಂದು ವಸ್ತುವನ್ನು ನಾವು ಹುಡುಕಾಡಿಕೊಂಡು ಹೋಗಿ ತರಬೇಕು. ತಂದು ಅದನ್ನು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟೋ ಲಾಭಗಳಿದೆ ಸ್ನೇಹಿತರೆ. ಈ ಲಾಭಗಳನ್ನು ನಾವು ಪಡಿಬೇಕು. ನಾವನ್ನು ಅದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಎಲ್ಲ ರೀತಿಯ ನೋಡಿ ಇಲ್ಲಿ ರಾಸಾಯನಿಕ ರಹಿತ ಇದೆ, ಅದಕ್ಕೋಸ್ಕರ ಹನಿ ಬೀ ಬಂದಿದೆ, ಜೇನು ನೊಣ ಬಂದಿದೆ. ಅದೇ ರಾಸಾಯನಿಕ ಸಿಂಪಡಣೆ ಮಾಡಿದರೆ ಜೇನು ನೊಣ ಬರ್ತಾಯಿಲ್ಲ. ಇದರಿಂದ ನಮ್ಮ ಸಾವಯವ ಕೃಷಿಯಲ್ಲಿ ಬೆಳೆಯೋದು ಏನೇ ಆಗಲಿ ಭಾರಿ ಒಳ್ಳೆಯದು. ಆ ಸಾವಯವ ಕೃಷಿಯಲ್ಲಿ ಮಾಡತಕ್ಕಂತಹ ಪದಾರ್ಥಗಳು ಅಷ್ಟು ಅತ್ಯುತ್ತಮ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಮುಟ್ಟಲಿ. ನಮಸ್ಕಾರ ಸ್ನೇಹಿತರೆ.